Good morning. ಇಲ್ಲಿ ನೋಡಿ, ನನ್ನ ಮಗ ಎದ್ದು ಮ್ಯಾಗಿ ತಿಂತಾ ಇದ್ದಾನೆ. ಮ್ಯಾಗಿ ಬೇಕು ಅಂತ ಕೇಳಿ ತಿಂತಾ ಇದ್ದಾನೆ. ಫ್ರೆಂಡ್ಸ್, ನವರಾತ್ರಿಯ ಮೂರನೇ ದಿನದ ಶುಭಾಶಯಗಳು. ನಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು. ನನ್ನ ಮಗ ಮ್ಯಾಗಿ ತಿನ್ಸ್ಕೊ ಬರ್ತಿದ್ದೀನಿ, ಕಾಯ್ತಿದ್ದಾನೆ ಪಾಪ ನೋಡಿ. ಫ್ರೆಂಡ್ಸ್, ತಿಂಡಿ ಎಲ್ಲ ಆಗಿ ಸಾಂಬಾರು ಇಟ್ಟಿನಿ ಬೇಳೆ ಸಾರಿಗೆ. ಬೇಳೆ ಸಾರಿಗೆ ಇಟ್ಟರೆ ಕುಕ್ಕರ್ ನೋಡಿ, ನನಗೊಂದು ಸಿಟ್ಟು ಬರ್ಸೋದು ಅಂದರೆ ನನ್ನ ಪೇಷನ್ಸ್ ಲೆವೆಲ್ನ ಹಾಳು ಮಾಡೋದೇ ಈ ಕುಕ್ಕರ್ಗಳು. ಬೇಜಾರು ಹಿಡಿದು ಹೋಗುತ್ತೆ ಕ್ಲೀನ್ ಮಾಡೋಕೆ, ಹಂಗಂತೂ ಸಾಕಾಗೋಗುತ್ತೆ. ಆ ಕುಕ್ಕರ್ ಮೇಲಿನ ಸಿಟ್ಟು ಎಲ್ಲರ ಮೇಲೂ ತೋರಿಸ್ತೀನಿ ಒಂದೊಂದು ಸರಿ, ಇವನ ಮೇಲೂ ತೋರಿಸ್ತೀನಿ, ಇವ್ರ ಅಪ್ಪನ ಮೇಲೂ ತೋರಿಸ್ತೀನಿ, ಯಾರನ್ನೂ ಬಿಡಲ್ಲ. ಅಷ್ಟು ಸಿಟ್ಟು ಬರುತ್ತೆ ಆ ಥರ ಎಲ್ಲ ಆದಾಗ. ಒಂದ್ಸತಿ ಬಿ ಪಿ ಇಲ್ಲಿವರೆಗೆ ಹೋಗಿ ಇಲ್ಲಿವರೆಗೆ ಬಂತು. ಬೆಳಗ್ಗೆ ಇವನು ಒಂದು ಸ್ವಲ್ಪ ಬಿ ಪಿ ರೈಸ್ ಮಾಡಿದ, ತಿಂದ ಒಂದು ಹೊಡ್ತಾ ಬೆಳ ಬೆಳಗ್ಗೆನೆ ಎದ್ದೋನೇ. ಅಷ್ಟು ಸಿಟ್ಟು ಬರ್ಸ್ತಾನೆ ಒಂದ್ಸತಿ. ಯಾಕೋ ನನ್ನ ಪೇಷನ್ಸ್ ಲೆವೆಲ್ ಹಾಳಾಗ್ಬಿಟ್ಟಿದೆ. ಏನು ಧ್ಯಾನ ದಿನ ಮಾಡ್ಬೇಕಾಗ್ತದೆ, ಧ್ಯಾನ ಮಾಡಿದ್ರೆ ಸರಿಯಾಗುತ್ತೆ ಅಂತ ಸ್ವಲ್ಪ ಮೆಡಿಟೇಷನ್ ಎಲ್ಲ ಮಾಡಿ ಮೆಡಿಟೇಷನ್ ಮಾಡ್ಬೇಕಿಲ್ಲ ಅಂದರೆ ಹಿಂಗೆ ಆದರೆ ನಾನು ಸೈಕಾಗ್ಬಿಡ್ತೀನಪ್ಪ. ಪಾಪ ಇದು ಹೊಡೆತ, ಈ ಮಗು ಹೊಡೆತ ತಿನ್ನೋದು ನನ್ನಿಂದ. ಪಾಪ ಆಫೀಸಿಗೆ ಹೋದ್ರಾ? ಎಲ್ಲೋದ್ರು ಪಾಪ? ಡ್ಯೂಟಿ ಆಫೀಸಲ್ಲ ಡ್ಯೂಟಿ. ಚಾಕಿ ತರಕ ದಿನ ಹೇಳ್ತೀಯ, ತರೋದು ಎಂಥದ್ದು ಇಲ್ಲ. ತಿನ್ಬಾರ್ದಲ್ಲ, ಅದಕ್ಕೆ ತರಲ್ಲ ಮಗನೇ, ಫ್ಯಾಕ್ಟ್ರಿ ಅಲ್ಲ ಅದು. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ನಾನು ನನ್ನ ಮಗ ಈಗ ಅವ ಆಟ ಆಡ್ತಿದ್ದಾನೆ. ನಾನು ಆ್ಯಕ್ಚುಲಿ ಏನೇ ಹೇಳ್ಬೇಕಂದ್ರೆ ಇವತ್ತು ಮನೆಗೆ ನೀರೇ ತುಂಬಿಸಿಲ್ಲ ಫ್ರೆಂಡ್ಸ್. ಈ ಕತೆನ ಯಾರು ಹೇಳ. ಬೆಳಿಗ್ಗೆ ಏಳು ಗಂಟೆ ಆರೂವರೆಗೆ ಸೀಟಿ ಹೊಡಿತಾಯಿದ್ರು. ನಾನು ನಮ್ಮ ಬಿಲ್ಡಿಂಗಲ್ಲಿ ಯಾವಾಗಲೂ ಎಂಟು ಗಂಟೆಗೆ ಹೊಡಿಯೋದಲ್ಲ, ಆ ರೂಮಲ್ಲಿ ಫ್ಯಾನ್ ಹಾಕೊಂಡ್ರೆ ಕೇಳಿಸಲ್ಲ. ಇವತ್ತು ಬೇರೆ ನಾನು ಲೇಟಾಗಿದ್ದೆ, ತಲೆನೋವ್ತಿತ್ತು. ಇವನು ಬೇರೆ ಎತ್ಕೊಂಡು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಎತ್ಕೊಂಡು ಆಟ ಆಡ್ತಾಯಿದ್ದ. ಸರಿ ಲೇಟಾಗಿ ಹೇಳೋಣ ಅಂತ ಮಲಗಿದೆ, ನೀರು ಬರೋ ಟೈಮಿಗೆ ಹೇಳೋಣ ಅಂತ ಮಲಗಿದೆ. ನಮ್ಮದು ದಿನ ನೀರು ಬರೋ ಟೈಮ್ ಎಂಟು ಗಂಟೆ, ಇವತ್ತು ಬಿಟ್ಟಿದ್ದಾರೆ ಆರೂವರೆ ಏಳು ಗಂಟೆಗೆ ಏನೋ ಬಿಟ್ಟಿದ್ದಾರೆ. ಸೀಟಿ ಹೊಡೆದ ಸೌಂಡ್ ಸ್ವಲ್ಪ ಕೇಳಿಸ್ತು. ನಾನು ಯಾವುದೋ ಬೇರೆ ಕಡೆ ಬೇರೆ ಬಿಲ್ಡಿಂಗ್ ಇರ್ಬೋದು ಅಂತ ಸೋಂಬೇರಿತನ ಮಾಡ್ಕೊಂಡು ಹಾಗೆ ಮಲಗಿದೆ. ಸೊ ಸೋಂಬೇರಿತನದಿಂದ ಇವತ್ತಿನ ನೀರು ಕಟ್, ನೀರಿಲ್ಲ ಇವತ್ತು. ನಿನ್ನೆ ಸ್ವಲ್ಪ ನೀರಿದೆ, ಅದರಲ್ಲೇ ಮ್ಯಾನೇಜ್ ಮಾಡಿದೆ. ಬಟ್ಟೆ ಗಿಟ್ಟೆ ಅಂತ ತೊಳೆಯೋಕೆ ಹೋಗಲಿಲ್ಲ, ಖಾಲಿ ಸ್ನಾನ ಮಾಡಿ ಬಟ್ಟೆ ಎಲ್ಲ ಅಲ್ಲಲ್ಲೇ ಇಟ್ಟು ಬಂದಿದ್ದೆ.
ಒನ್ ಡೇಗೆ ಏನು ತೊಂದರೆ ಇಲ್ಲ ನಮ್ಮ ಮನೇಲಿ, ನೀರು ಎಕ್ಸ್ಟ್ರಾ ತುಂಬಿಸ್ಕೊಂಡು ಇರ್ತೀವಿ. ಟ್ಯಾಪ್ ಡ್ರಮ್ಮಲ್ಲಿದೆ, ಅಡ್ಜಸ್ಟ್ ಆಗುತ್ತೆ. ಇವನು ಹಾಂ ಹಾಂ ಅವತ್ತು ಹಿಂಗೆ ಬಿದ್ದು ಮೂಗು ಹೊಡ್ಕೊಂಡಿದ್ದೆ ಮಗನೇ, ನೆನಪಿಲ್ಲ. ಈಗ ಎಲ್ಲರೂ ಕಾಲು ಜಾರ್ತು ಅಂದರೆ ಮೂಗು ಒಡೆದು ಹೋಗ್ತದೆ. ಈಗ ಕುಂಟಾಗ್ತಾನೆ ಫ್ರೆಂಡ್ಸ್ ಆಲ್ರೆಡಿ, ಏನಕ್ಕಂತಲೇ ಗೊತ್ತಿಲ್ಲ, ಯಾವ ಕಾಲು ನೋವು ಅಂತಲೂ ಗೊತ್ತಾಗ್ತಿಲ್ಲ ನಮಗೆ. ಎಲ್ಲೂ ಏನು ಗಾಯ ಇಲ್ಲ, ಊದಿಲ್ಲ, ಎಂತ ಇಲ್ಲ, ಆದರೆ ಕುಂಟಾಗ್ತಿದ್ದಾನೆ. ಸರ್ಕಸ್ ಸರ್ಕಸ್ ಮಾಡ್ತಾನೆ ಫ್ರೆಂಡ್ಸ್. ನಿನ್ನೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂದಿದೆ, ಏನಿಲ್ಲ, ಅಕ್ಟೋಬರ್ ಸೆಕೆಂಡಿಗೆ ಕಾಂತಾರ ರಿಲೀಸ್ ಆಗ್ತಾ ಇದೆ, ಕಾಂತಾರ ಫಸ್ಟ್. ಸೊ ಅದಕ್ಕೆ waiting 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 waiting. Trailer ನೋಡಿದೆ, ಟ್ರೈಲರ್ ಏನೋ ಚೆನ್ನಾಗಿತ್ತು, ಆದರೆ ಮೂವಿ ಎಲ್ಲ ಲ್ಯಾಂಗ್ವೇಜಲ್ಲೂ ತೆಲುಗು, ತಮಿಳು, ಮಲಯಾಳಿ, ಹಿಂದಿ, ಕನ್ನಡ, ಇನ್ನೊಂದು ಯಾವುದು ಐದು ಲ್ಯಾಂಗ್ವೇಜ್ ಸಿಕ್ತು. ಇಷ್ಟು ಲ್ಯಾಂಗ್ವೇಜಲ್ಲಿ ನೋಡಿದೆ ನಾನಂತೂ ಟ್ರೈಲರ್ನ. ಹಾಂ ಹಾಂ ಹ್ಞೂ ಸೊ ಟ್ರೈಲರೇ ಮಸ್ತಾಗಿದೆ. ಇನ್ನು ಮೂವಿ ಏನಾಗಿದೆ ನೋಡಬೇಕು. ಯಾಕೋ ಆ ಮೂವಿಗಳನ್ನೆಲ್ಲ ನೋಡ್ತಾಯಿದ್ರೆ ನನಗೆ ಒಂಥರ ಬಾಹುಬಲಿ, ಆಮೇಲೆ ಸ್ವಲ್ಪ ನನಗೆ ನನ್ನ ಮನಸ್ಸಿಗೆ ಹಂಗೆ ಅನಿಸಿದೆ. ಅವನ್ನೆಲ್ಲ ಸೀನ್ಗಳೆಲ್ಲ ನೋಡಿದಾಗ ಹಾಗೆ ಅನ್ನಿಸ್ತು. ಸೊ ಸ್ವಲ್ಪ ಹಂಗೆ ಆ್ಯಕ್ಷನ್ಗಳೆಲ್ಲ ನೋಡಿ ಏನೋ ಗೊತ್ತಿಲ್ಲ, ನೋಡಿದ್ಮೇಲೆ ಗೊತ್ತು. ನಂಗೆ ಅನ್ಸಿದ ಪ್ರಕಾರ ನಾನು ಹೇಳಿದೆ. ನೋಡಬೇಕು, ಕಾಂತಾರ ನೋಡೋಕೆ ಹೋಗ್ಬೇಕಪ್ಪ. ಇಲ್ಲೇ ನಮಗಂತೂ ನಮ್ಮ ಏನಾರ ಏರಿಯಾದ ಹಾಂ ಏ ರಿಲೀಸ್ ಮಾಡ್ತಾರೆ. ಇದು ನನ್ನ ಫೋನ್ ಅಂತ ಇಲ್ಲಿ ನೋಡಿ, ನನ್ನ ಮಗ ನಂಗೆ ಕೊಡೋದು. ಅದು ಫೋನ್ ಅವನು ಇಟ್ಕೊಳ್ಳೋದು. ಹಾಂ, ಇದನ್ನು ಕಿತ್ತು ನನ್ನ ಹತ್ರ ಹಲೋ ಅಂತ ಮಾತಾಡ್ಬೇಕಂತೆ. ಹಾಂ ಕೊಡು. ಹಲೋ ಸ್ವಸ್ತಿಕ್, ಹಲೋ ಸ್ವಸ್ತಿಕ್ದು ಊಟ ತಿಂಡಿ ಆಯಿತಾ? ಪಾಪ ಪಾಪಂಗೆ ಮಾಡ್ಬೇಕಾ? ಪಾಪಂಗೆ ಮಾಡ್ಬೇಕಂತೆ. ಹಲೋ ಪಾಪ, ಹಾಂ ಪಾಪ ಬರ್ತಾ ಸ್ವಸ್ತಿಕ್ಗೆ ಚಾಕ್ಲೇಟ್ ತರಬೇಕಂತೆ. ಚಾಕ್ಲೇಟ್ ಅಲ್ಲ, ಚಾಕ್ಲೇಟಾ? ಎಷ್ಟು ಎಷ್ಟು ಚಾಕ್ಲೇಟು ತೋರಿಸು, ಎಷ್ಟು ಬೇಕು? ಮೂರಾ? ಹಾಂ, ಮೂರು ಚಾಕ್ಲೇಟ್ ತರಬೇಕಂತೆ. ಓಕೆ ಬಾಯ್. ಕಟ್ಟಾತು ಕಟ್ಟಾತು. ಪಾಪಂಗೆ ಮಾಡು, ಪಾಪ ಚಾಕಿ ತಗೋ ಬನ್ನಿ ಅನ್ನು. ಕಟ್ಟಾತಾ ಕಟ್ಟಾತಾ?
ಫ್ರೆಂಡ್ಸ್, ನಂದು ಬಿಗ್ ಟಾಸ್ಕ್ ಶುರುವಾಗಿದೆ ಇಲ್ಲಿ ನೋಡಿ. ಮಗಂಗೆ ಊಟ ಮಾಡಿಸೋದೇ ನಂಗೆ ಬಿಗ್ ಟಾಸ್ಕು, ಮತ್ತು ಇನ್ನೇನು ಅಲ್ಲ. ಒಂಚೂರು ಮಾಡಲ್ಲ ಮಾರ್ರೆ, ಎಷ್ಟು ನಾಟಕ ಮಾಡ್ತಾರೆ ಅಂತೀರ. ಎರಡು ಸರಿ ತುಪ್ತ ಈಗ ಆಲ್ರೆಡಿ. ಹ್ಞೂ ಥೂ, ಸೈಕಲಿಂದ ಇಳಿದ್ಬಿಟ್ಟ. ಸೈಕಲ್ ಇದ್ದರೆ ತೊಂದರೆ ಇರಲಿಲ್ಲ. ನೋಡು ಮಗನೇ, ಕಸ ತಗೊಂಡೋಗೋ ಲಾರಿ ಬಂತು. ಹ್ಞೂ, ಲಾರಿ ಲಾರಿ ಇಲ್ಲಿ ನೋಡಿ, ಏನೇನೆಲ್ಲ ಸುಳ್ಳು ಹೇಳಿ ಅಲ್ಲಿ ತಗೊಂಡೋಗಿ. ಓ, ಅಲ್ಲಿ ಯಾರೋ ಬಂದ್ರಲ್ಲ ಬೈಕಲ್ಲಿ, ಅದು ಯಾರು? ಮಾಮ?
ಪಾಪ.
ಪಾಪ?
ಪಾಪ.
ಪಾಪ ಅಲ್ಲ, ಯಾರ್ಯಾರಿಗೆಲ್ಲ ಪಾಪ ಅನ್ಬೇಡ.
ಗಾಯಿ.
ಗಾಳಿ ಬರ್ತಿದ್ಯಾ? ಗಾಳಿ ಬರ್ತುಂಟಾ? ಓ, ಗಾಳಿ ಬರ್ತಿದೆ ಅಂತ ಬಾಗ್ಲಾಕದ್ ನೋಡಿ. ದೇವ್ರೇ, ಒಂದೊಂದು ಊಟ ಆಗ್ಬಿಟ್ರೆ ನಂಗೊಂಥರ ಸಮಾಧಾನ. ಅಂದರೆ ಏನಂತೀರ, ಏನೋ ಅವಾರ್ಡ್ ಗೆದ್ದಷ್ಟು ಖುಷಿ. ನಾನು ಅವನಿಗೆ ಇದನ್ನೇ ತಗೊಂಡು ಹೊಡಿಯೋದು, ಅದಕ್ಕೆ ಅವ್ನು ನಂಗೆ ಹಿಡ್ಕೊಂಡು ಹೊಡಿಯೋದು ನೋಡಿ, ನಾನು ಪೆಟ್ ಪೆಟ್ ಅಂತ ಹೊಡಿತದಾನೆ. ಅಮ್ಮ ಅಮ್ಮ, ಪಪ್ಪ ಬರಲಿ, ಹೇಳ್ಕೊಡ್ತೀನಿ ತಡಿ ನಿನಗೆ. ಹೇಳ್ಕೊಡ್ಲಾ ಪಪ್ಪನ ಹತ್ರ? ಹೇಳ್ಕೊಡ್ತೀನಿ ತಡಿ. ನಂಗೆ ಹೊಡಿತೀಯಲ್ಲ, ಪಪ್ಪನ ಹತ್ರ ಹೇಳ್ಕೊಡ್ಲಾ? ಹಾಂ, ಹೇಳ್ಕೊಡ್ತೀನಿ.
ಬೇಡ.
ನಂಗೆ ಹೊಡಿತೀಯಲ್ಲ, ಮತ್ತೆ ಯಾಕೆ ಹೊಡಿತೀಯಾ? ಸಾರಿ ಕೇಳು. ಕೇಳಲ್ಲ?
ಬೇಡ.
ನನ್ನ ಮಗ ಕಾಫಿ ಕುಡ್ಕೊಂಡು ಕೆಳಗಡೆ ಬಂದ್ವಿ. ಇಲ್ಲಿ ನೋಡ್ರಿ, ಭಜನೆ ನಡೀತಾ ಇದೆ, ಭಜನೆ ನಡೀತಾ ಇದೆ. ತಾನೇ ಇಲ್ಲಿ ಬಂದ್ಕೊಂಡು ಮಣ್ಣಾಡೋದು, ಇದೇ ಮಣ್ಣು ನೋಡಿ. ಫ್ರೆಂಡ್ಸ್, ಇವತ್ತಿನ ವಾತಾವರಣ ನೋಡಿ ಹೇಗಿದೆ, ಹೀಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನನ್ನ ಮಗ ಒಂದು ಎಕ್ಸಸೈಸ್ ಮಾಡಿ ತೋರಿಸ್ತದನಂತೆ. ಹಾಂ, ಕೈ ಬಿಡು, ಮಾಡಿ ತೋರಿಸು. ಹಾಂ, ಕ್ಲೀನಾಗಿ ಜೋಡಿಸು. ಜೋಡಿಸಿಲ್ಲ ನೋಡಲ್ಲಿ, ಮೊದಲು ಜೋಡಿಸ್ದಂಗೆ ನೀ ಜೋಡಿಸಿಲ್ಲ. ಹೆಂಗೆ ಹೇಳು? ಹಂಗಲ್ಲ, ಕ್ಲೀನಾಗಿ ಜೋಡಿಸು. ಹೆಂಗೆ ಜೋಡಿಸಿದೆ ಕಾಲು? ಹಂಗಲ್ಲ, ಈಗ ತಪ್ಪು ಮಾಡ್ತಿದ್ದೆ, ಫಸ್ಟಿಗೆ ಚೆನ್ನಾಗಿ ಮಾಡಿದ್ದೆ, ಮೊದಲಿಗೆ ಮಾಡ್ದಂಗೆ ಮಾಡು. ಕಾಲು ಮೇಲೆ ಕಾಲು, ವೆರಿ ಗುಡ್. ಹಾಂ, ಮತ್ತೆ ಮತ್ತೆ ಹಿಂಗೆ ಕಾಲು ಮೇಲೆ ಹಿಂಗೆ ಜೋಡಿಸಿದ್ಯಲ್ಲ, ಜೋಡಿಸು. ಹೀಗೆ ಕಾಲು ಜೋಡಿಸಿದ್ಯಲ್ಲ, ಜೋಡಿಸು. ಹಂಗಲ್ಲ, ಹೀಗೆ. ಮೊದಲು ಮಾಡಿದ್ದಲ್ಲ, ಇದಕ್ಕೂ ಮುಂಚೆ ಒಂದ್ಸರಿ ಮಾಡ್ದಲ್ಲ, ಈಗ ಹೀಗೆ ಕಾಲು ಕಾಲು ಹಿಂಗೆ ಜೋಡಿಸು. ಹಾಂ, ಹಂಗೆ.
ಹಾಂ, ವೆರಿ ಗುಡ್. ಆಯಿತಾ? ಹಾಂ, ಹೇಳಿದೆ, ತೋರಿಸ್ದೆ ಎಲ್ಲರಿಗೂ. ಎಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಮಾಡಿ ಹಾಸಿಗೆ ಹಾಸಿಟ್ಟು ಗರ್ಭ ನೋಡೋಕೆ ಹೋಗ್ತಾ ಇದ್ದೀನಿ ನಾನು ನನ್ನ ಮಗ. ಕೆಳಗಡೆ ವಿಡಿಯೋ ಮಾಡಾಕ್ತೀನಿ ನೋಡಿ, ಆಯಿತಾ? ಫ್ರೆಂಡ್ಸ್, ಗರ್ಭ ತೋರಿಸ್ಕೊ ಬಂದೆ. ಅಲ್ಲೂ ಹೋಗಿ ಆಟ ಆಡ್ತಾ ಕೂತ, ಮಣ್ಣು ಆಡ್ತಾ ಕೂತಿದ್ದಾನೆ. ಬರೋಕ್ಕೆ ರೆಡಿ ಇಲ್ಲ. ಏನೇನೋ ಸುಳ್ಳು ಹೇಳಿ ಆಡ್ಕೊ ಬಂದಿದ್ದೀನಿ. ಗಂಟೆ ಹನ್ನೊಂದು, ಚೆನ್ನ ಮಧ್ಯಾಹ್ನ ಮಲಗೇನ, ಅದಕ್ಕೆ ಈಗ ನಿದ್ದೆ ಬರ್ತಿಲ್ಲ ಅಣ್ಣಂಗೆ. ಬರಕ್ಕೆ ರೆಡಿ ಇರಲಿಲ್ಲ, ಸುಳ್ಳು ಹೇಳಿ ಕರ್ಕೊಂಬಂದೆ. ಓಕೆ ಫ್ರೆಂಡ್ಸ್, ನಾನು ನನ್ನ ಮಗ ಈಗ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಓಕೆನಾ? Bye, good night, good night.